ಅವರಿಂದ ಆಶೀರ್ವಚನ.
ಸತ್ಕಾರ ಸ್ವೀಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಈಗ ಶ್ರೀ ಕೃಪಾನಂದ ಮಹಾಸ್ವಾಮಿಗಳು ಅಡವಿ ಸಿದ್ದೇಶ್ವರ ಮಠ ಕಮತ್ತೀರವರಿಂದ ಆಶೀರ್ವಚನ. ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ಧನ್ಯವಾದಗಳು. ಈಗ ಶ್ರೀ ಕೃಪಾನಂದ ಮಹಾಸ್ವಾಮಿಗಳು ಅಡವಿ ಸಿದ್ದೇಶ್ವರ ಮಠ ಕಮತ್ತೀರವರಿಂದ ಆಶೀರ್ವಚನ.
ಅನಂತ ಸಂಸಾರ ಸಮುದ್ರದ ನೌಕಾಯಿಧಾಭ್ಯಾಂ ಗುರುಭಕ್ತಿಧಾಭ್ಯಾಂ ವೈರಾಗ್ಯ ಸಾಮ್ರಾಜನ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಶ್ರೀ ವಿದ್ಯಾಂ ಜಗತಾಂ ಧಾತ್ರಿ ಸರ್ಗಸ್ಥಿತಿಲಹೇಶ್ವರಿ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರ ಸುಂದರಿ. ಎಲ್ಲರೂ ಒಂದ್ಸಲ ನಾನು ಹೇಳ್ಕೊಟ್ಟಿದ್ದೀನಿ ಹೇಳಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಯಾಕೆ ನಾನು ಇದನ್ನ ಹೇಳಿಸ್ತೆ ಅಂತಂದ್ರೆ, ನೀವೆಲ್ಲ ಒಂದ್ ಕಡೆ ನನ್ನ ಕಡೆ ಸ್ವಲ್ಪ ಮನಸ್ಸಿರ್ಲಿ ಅಂತ ನಾನು ನಿಮ್ಮನ್ನ ನಾನು ಸೆಳ್ಕೊಂಡಿರೋದಷ್ಟೇ. ಈ ಕ್ಷೇತ್ರದ ಅಧಿ ದೇವತೆಯಾದಂತಹ ಕಾಡಸಿದ್ದೇಶ್ವರ ಸ್ವಾಮಿಯನ್ನ ಪ್ರಾರ್ಥಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರು ಸಿದ್ಧ ಮಹಾಸ್ವಾಮೀಜಿಗಳವರಿಗೆ ನಮಸ್ಕರಿಸುತ್ತಾ, ಶ್ರೀಮನ್ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳವರಿಗೆ ನಮಸ್ಕರಿಸುತ್ತಾ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಮರ ಸಿದ್ದೇಶ್ವರ ಸ್ವಾಮಿಗಳವರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ ಹಾಗೂ ನನ್ನ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಯಿಯಂದಿರಿಗೂ ಶರಣ ಶರಣಾರ್ಥಿಗಳು. ಕಾಡಸಿದ್ದೇಶ್ವರ ಸತ್ಸಂಗ ಹಾಗೂ ಸ್ಥಾಯಿ ಸಮಿತಿ ಬಸ್ತವಾಡ ಈ ಗ್ರಾಮದಲ್ಲಿ ಶ್ರಾವಣ ಮಾಸ ನಿಮಿತ್ತವಾಗಿ ಸತ್ಸಂಗ ಕಾರ್ಯಕ್ರಮವನ್ನ ಅದರಲ್ಲೂ ಯುವ ಪೀಳಿಗೆ ಆಯೋಜಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಒಂದ್ ನಮ್ಮಲ್ಲೆಲ್ಲ ಮಠಗಳಲ್ಲಿ ಹೇಗಿರ್ತಾವಂತಂದ್ರೆ ಹಿರಿಯರೆಲ್ಲ ವಯಸ್ಸಾಗಿರ್ತಕ್ಕಂಥವ್ರು ಬರ್ತಾರೆ, ಅದ್ರಲ್ಲಿ ಯುವ ಚೇತನ ಬರ್ತಕ್ಕಂಥದ್ದು ಬಹಳ ಖುಷಿ ಆಗಿರ್ತಕ್ಕಂಥದ್ದು. ನಾನೀಗ ಈ ಸತ್ಸಂಗದ ಬಗ್ಗೆ ನಾನು ಮಾತಾಡ್ತೇನೆ. ಸತ್ಸಂಗ ಅಂದ್ರೆ ಏನು ಅಂತಂದ್ರೆ ನಮ್ಮ ಋಷಿ ಪರಂಪರೆ ಒಳಗಡೆ ಬಂದಿರತಕ್ಕಂಥದ್ದು ಸ್ವಾಧ್ಯಾಯ ಪ್ರವಚನಾಭ್ಯಾಮ್ನ ಪ್ರಮದಿತವ್ಯಂ ಅಂತಕ್ಕಂಥದ್ದು ಬಂದಿರತಕ್ಕಂಥದ್ದು. ಋಷಿ ಪರಂಪರೆ ಒಳಗಡೆ ಬಂದಿರತಕ್ಕಂಥದ್ದು ಏನ್ ಹೇಳುತ್ತೆ ಅಂತ ಅಂದ್ರೆ ಪ್ರವಚನವನ್ನ ಬಿಡಬಾರದಂತೆ, ಪ್ರವಚನವನ್ನ ಎಂದೂ ಕೂಡ ಬಿಡಬಾರದಂತೆ. ಅಂದ್ರೆ ಭಗವಂತನ ಸಾಮೀಪ್ಯಕ್ಕೆ ಬರ್ತೀರಿ ಅಂತಕ್ಕಂಥದ್ದು. ಈ ಕಡೆ ಮತ್ತೆ ಸೌಂಡೇ ಕೇಳಿಸ್ತಾ ಇದೆ. ಯಾಕಂತಂದ್ರೆ ಪ್ರವಚನ ಅಂದ ತಕ್ಷಣ ನಿಮ್ಗೆ ಸತ್ಸಂಗಕ್ಕೆ ಬರೋದು ಏನಕ್ಕಂತ ಅಂದ್ರೆ ದೇವಾಲಯದ ಒಳಗಡೆ ಬಂದಾಗ ಭಗವಂತ ಸಾಮೀಪ್ಯದಲ್ಲಿರ್ತಾನೆ ಅಂತಕ್ಕಂಥದನ್ನ ಕೇಳಿಸ್ಕೋಬೇಕಾಗ್ತದೆ. ನೀವು ಬೆಳಗ್ಗೆ ಎದ್ದಾಗಿಂದ ಹಿಡಿದು ರಾತ್ರಿ ಮಲಗುವ ತನಕ 24 ತಾಸಿನಲ್ಲಿ ಈ ಆಲಯಕ್ಕೆ ಬಂದ ತಕ್ಷಣ ಒಂದು ಅವಧಿಯನ್ನ ಭಗವಂತನಿಗೆ ಇಡಬೇಕು ಅಂತಕ್ಕಂಥದ್ದನ್ನ ನಮ್ಮ ಋಷಿ ಪರಂಪರೆ ಒಳಗಡೆ ಹೇಳ್ತಕ್ಕಂಥ. ನಿಮ್ಮದೇ ಆದಂತಹ ಎಲ್ಲಾ ಕೆಲಸವನ್ನ ಮಾಡಿ ಒಂದು ಅವಧಿಯನ್ನ ಭಗವಂತನ ಸಾಮೀಪ್ಯಕ್ಕೆ ಇಡಿ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಎಷ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಪ್ರತಿನಿತ್ಯ ಮುಂಜಾನೆ 4:50ಕ್ಕೆ ಎದ್ದು ಏನು ಲಿಂಗ ಪೂಜೆಯನ್ನೆಲ್ಲ ಮಾಡಿ ಮತ್ತೆ ಸಂಜೆ ಮತ್ತೆ ಎಲ್ಲ ಈ ಪ್ರವಚನಗಳೆಲ್ಲ ಕೇಳ್ತೀರಿ. ಅದ್ರಲ್ಲಿ ಈ ಸತ್ಸಂಗದೊಳಗಡೆ ಭಾಗಿಯಾಗ್ತಕ್ಕಂಥದ್ದು ಇರ್ತದಲ್ಲ, ಇದು ಭಗವಂತನ ಸಾಮೀಪ್ಯಕ್ಕೆ ಸೇರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ನಾವ್ ಹೇಳ್ತಕ್ಕಂಥ. ಯಾಕೆ ಇದನ್ನ ಹೇಳ್ತೀವಿ ಅಂತ ಅಂತಂದ್ರೆ ಶ್ರವಣ ಮಾಸದಲ್ಲಿ ಅಂದ್ರೆ ಶ್ರಾವಣ ಮಾಸದಲ್ಲಿ ಸಾಕ್ಷಾತ್ ಪರಶಿವ ಪ್ರತಿಯೊಬ್ಬರ ಮನೆಯ ಹತ್ತಿರ ಜಂಗಮ ರೂಪದಲ್ಲಿ ಬರ್ತಾನೆ ಅಂತಕ್ಕಂಥದ್ದು ಶಿವಪುರಾಣದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದನ್ನ ಎಲ್ಲ ತಾಯಂದಿರು ನೆನಪದಲ್ಲಿ ಇಟ್ಕೋಬೇಕಾಗ್ತದೆ. ಯಾಕಂತ ಅಂದ್ರೆ ಜಂಗಮ ರೂಪದಲ್ಲಿ ಬರ್ತಕ್ಕಂಥ ಆ ಶಿವ ಯಾರು ರೂಪದಲ್ಲಿ ಬಂದಿರ್ತಾನೆ ಅಂತಕ್ಕಂಥದ್ದು ಗೊತ್ತಿರ್ಲಿಕ್ಕಿಲ್ಲ. ಭಗವಂತ ಬರ್ತಾನೆ, ಬಂದ್ ಮನೆ ಬಾಗಿಲಿಗೆ ಬಂದ ತಕ್ಷಣ ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾನೆ. ಭವತಿ ಭಿಕ್ಷಾಂದೇಹಿ ಅಂತ ತಕ್ಷಣ ಕೇಳಿದ ತಕ್ಷಣ ಕೆಲವು ತಾಯಂದಿರು ಏನೋ ಕೆಲಸದ ನಿಮಿತ್ತ ಏನೋ, ಏ ಹೋಗಯ್ಯ ಮುಂದೆ ಹೋಗಯ್ಯ, ನಾನೇನೋ ಕೆಲಸ ಮಾಡ್ತಾ ಇರ್ತಾರೆ, ಪಾಪ ತಾಯಂದಿರು ರೊಟ್ಟಿ ತಟ್ತಾ ಇರ್ತಾರೆ, ಮತ್ತೆ ಮಗು ಏನೋ ಅಳ್ತಾ ಇರ್ತದೆ, ಏ ಮುಂದೆ ಹೋಗಯ್ಯ ಅಂತಕ್ಕಂಥದನ್ನ ಹೇಳ್ತಾರೆ.
ಈ ಶ್ರಾವಣ ಮಾಸದಲ್ಲಿ ಸಾಕ್ಷಾತ್ ಭಗವಂತ ಜಂಗಮ ರೂಪದಲ್ಲಿ, ಭಿಕ್ಷಕನ ರೂಪದಲ್ಲಿ ಬಂದಿದ್ದಾನೆ ಅಂತಕ್ಕಂಥದನ್ನ ಮರ್ತಿರ್ತಾರ. ಆ ಜಂಗಮನನ್ನ ಮುಂದೆ ಹೋಗಯ್ಯ ಅಂತ ಅಂದಿರ್ತಾರೆ. ಮುಂದೆ ಹೋಗ್ತಾರೆ. ಮುಂದೊಂದು ಮತ್ತೆ ಭವತಿ ಭಿಕ್ಷಾ ಅಂತ ಅಲಕ್ ನಿರಂಜನ್ ಅಂತ ಅಂದ್ರೆ ಆ ತಾಯಿ ತಂದೆ ಮನೇಲಿ ಮಾಡಿರ್ತಕ್ಕಂಥ ಒಂದು ರೊಟ್ಟಿಯನ್ನ ಅಥವಾ ಅಕ್ಕಿಯನ್ನ, ರಾಗಿ ಹಿಟ್ಟನ್ನ ಹಾಕ್ತಾಳ. ಹಾಕಿದ ತಕ್ಷಣ ಏನಾಗುತ್ತಂತ ಅಂದ್ರೆ ಆ ಜವಳಿಗೆ ಒಳಗಡೆ ಅದು ಹೇಳುತ್ತೆ, ಆ ತಾಯಿ ಹಾಕಿರ್ತಕ್ಕಂಥದ್ದು ನನ್ನ ಜವಳಿಗೆ ಒಳಗಡೆ ಬಿದ್ದಿರ್ತಕ್ಕಂಥದ್ದು ಅದು ಆ ತಾಯಿಯ ಮನ ಮತ್ತೆ ಅವರ ಮನೆಯಲ್ಲಿ ಸಮೃದ್ಧಿಯಾಗಿ ಆ ಏನು ಹಾಕಿರ್ತಕ್ಕಂಥದ್ದು ಇರುತ್ತಲ್ಲ, ಅದು ಸಮೃದ್ಧಿಯಾಗಿ ಅದು ವೃದ್ಧಿಸಲಿ ಅಂತಕ್ಕಂಥದ್ದನ್ನ ಆ ಜಂಗಮ ಹೇಳ್ತಾನ. ಆ ಜಂಗಮ ವೃದ್ಧಿಸಲಿ ಅಂದ ತಕ್ಷಣ ಏನನ್ನ ಹೇಳ್ತಾನಲ್ಲ, ಆ ಧಾನ್ಯಗಳನ್ನ ಅಥವಾ ಅನ್ನವನ್ನ, ಅದು ಎಂದೂ ಕೂಡ ಅನ್ನ ಆರಲ್ಲಂತೆ, ಅನ್ನ ಕಡಿಮೆ ಆಗ್ಲಿಕ್ಕಿಲ್ಲವಂತೆ. ಅದು ಹೇಳುತ್ತೆ. ಅಕ್ಕ ಮಹಾದೇವಿ ಒಂದ್ ಕಡೆ ಹೇಳ್ತಾಳೆ, ಈ ಸತ್ತ ತಕ್ಷಣ ನಾವು ಒಳ್ಳೆಯ ವಿಚಾರವನ್ನ, ಸದ್ವಿಚಾರವನ್ನ ಮಾತನಾಡ್ತಕ್ಕಂಥದ್ಕೆ ನಮ್ಮ ಸಂಸ್ಕೃತ ಪದದಲ್ಲಿ ಹೇಳ್ತಕ್ಕ ಈ ಸತ್ಸಂಗ ಅಂತ ಇದೆಯಲ್ಲ, ಸತ್ ಅಂದ ತಕ್ಷಣ ಇದು ಸಂಸ್ಕೃತ ಪದ, ಇದು ಕನ್ನಡ ಪದ ಅಲ್ಲ. ಇದು ಸತ್ ಅಂದ ತಕ್ಷಣ ಏನು ಅಂತಂದ್ರೆ ಒಳ್ಳೆಯ ವಿಚಾರವನ್ನ ಅಂತಕ್ಕಂಥದನ್ನ ಸತ್ ಅಂತಕ್ಕಂಥದನ್ನ ಹೇಳ್ತದೆ. ಮತ್ತೆ ಸಂಘ ಅಂತಕ್ಕಂಥದ್ದು ಏನು ಅಂತಂದ್ರೆ ಎಲ್ಲರನ್ನು ಕೂಡಿಸ್ತಕ್ಕಂಥದ್ದಷ್ಟೇ, ಎಲ್ಲರನ್ನು ಒಟ್ಟೆ ಕೂಡಿಸ್ತಕ್ಕಂಥದ್ದು. ಯಾಕಂತಂದ್ರೆ ಅದು ವ್ಯಕ್ತಿ ಅಲ್ಲ, ಶಕ್ತಿ ಅಂತಕ್ಕಂಥದ್ದನ್ನ. ಯಾಕಂತಂದ್ರೆ ಅವಾಗಲೇ ನನಗೆ ಹೇಳ್ತಿದ್ರು, ಒಂದ್ ಎರಡು ಮೂರು ಜನ ಸೇರಿ ನಾವು ಮೊದಲು ಈ ಸತ್ಸಂಗಕ್ಕೆ ನಾವು ಟೀಮ್ ನ ರೆಡಿ ಮಾಡಿದ್ವಿ ಸ್ವಾಮಿ ಅಂತಕ್ಕಂಥದ್ದು. ಎರಡು ಮೂರು ಜನದ ಜೊತೆ ಒಳಗಡೆ ಏನು ಇವತ್ತು 250 300 ಜನಗಳೆಲ್ಲ ಸೇರಿರ್ತಕ್ಕಂಥ ಒಂದು ಶಕ್ತಿ ಇರ್ತದಲ್ಲ, ಅದು ಕೂಡಿಸ್ತಕ್ಕಂಥದ್ದು ಒಬ್ಬ ವ್ಯಕ್ತಿಯಿಂದ ಅಲ್ಲ, ಅದು ಶಕ್ತಿ ಹೇಗ್ ಬರುತ್ತಂತ.